ತಮಗೆಲ್ಲರಿಗೂ N R story lines YouTube ಚಾನಲ್ಗೆ ಸ್ವಾಗತ.
buddham ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ದ್ವಿತೀಯಂಪಿ buddham ಶರಣಂ ಗಚ್ಚಾಮಿ, ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಚಾಮಿ, ದ್ವಿತೀಯಂಪಿ ಸಂಘಂ ಶರಣಂ ಗಚ್ಚಾಮಿ, ತೃತೀಯಂಪಿ buddham ಶರಣಂ ಗಚ್ಚಾಮಿ, ತೃತೀಯಂಪಿ ಧಮ್ಮಂ ಶರಣಂ ಗಚ್ಚಾಮಿ, ತೃತೀಯಂಪಿ ಸಂಘಂ ಶರಣಂ ಗಚ್ಚಾಮಿ. ವೀಕ್ಷಕರೇ, ಇಂದಿನ ವಿಡಿಯೋ ಬುದ್ಧ ಮತ್ತು ಬೌದ್ಧ ಪೂರ್ಣಿಮೆಯ ವಿಶೇಷತೆ ಕುರಿತು. ಬುದ್ಧನು ಅಂದರೆ ಗೌತಮ ಬುದ್ಧ ಕ್ರಿಸ್ತ ಪೂರ್ವ ಐನೂರ ಅರವತ್ಮೂರರಲ್ಲಿ ಲುಂಬಿನಿಯಲ್ಲಿ ಜನಿಸಿದರು. ಅವರ ಹೆಸರು ಸಿದ್ಧಾರ್ಥ ಗೌತಮ. ಅವರು ಶಾಕ್ಯ ಕುಲದ ರಾಜಕುಮಾರರಾಗಿದ್ದರು. ತಂದೆ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿ. ಸಿದ್ಧಾರ್ಥನು ಬಾಲ್ಯದಿಂದಲೇ ಕುಶಲ ಬುದ್ಧಿಮತ್ತೆ ಮತ್ತು ಸಹಾನುಭೂತಿ ಹೊಂದಿದ್ದರು. ವಯಸ್ಸು ಆದಂತೆ ಮದುವೆಯಾದರೂ ಅವರು ಜೀವನದ ನಿಜವಾದ ಅರ್ಥವನ್ನು ಹುಡುಕಲು ಮನಸ್ಸು ಮಾಡಿದರು. ಜೀವನದಲ್ಲಿ ದುಃಖ, ಬಡತನ, ವೃದ್ಧಾಪ್ಯ ಮತ್ತು ಮರಣವನ್ನ ನೋಡಿ ಅವರ ಮನಸ್ಸು ತತ್ತರಿಸಿತು. ಅದರಿಂದ ರಾಜ್ಯಮನೆತನವನ್ನ ತ್ಯಜಿಸಿ ತಪಸ್ಸು ಮಾಡಲು ಹೊರಟರು. ಹಲವು ವರ್ಷಗಳ ಧ್ಯಾನ, ತಪಸ್ಸು ಮತ್ತು ಚಿಂತನಾದ ನಂತರ ಬೋಧಿಗಚ್ಚದ ಬೋಧಿ ವೃಕ್ಷದಡಿಯಲ್ಲಿ ಧ್ಯಾನ ಮಾಡಿದಾಗ ಅವರಿಗೆ ಸಂಬೋಧಿ ಅಂದರೆ ಜ್ಞಾನೋದಯ ಪ್ರಾಪ್ತವಾಯಿತು. ಈ ಸಮಯದಿಂದ ಅವರು ಬುದ್ಧ ಎನ್ ಎಂದರು, ಅಂದರೆ ಜ್ಞಾನವನ್ನ ಪಡೆದವನು. ಬುದ್ಧನು ತನ್ನ ಜೀವನವಿಡೀ ಅಹಿಂಸೆ, ಸತ್ಯ ಮತ್ತು ಮಧ್ಯಮ ಮಾರ್ಗವನ್ನ ಬೋಧಿಸುತ್ತಾ ಬದುಕಿದರು. ಕೈ ಸೇರಿದ ಎಲ್ಲರಿಗೂ ಧರ್ಮವನ್ನ ಉಪದೇಶಿಸಿದರು. ಬಡವರು, ಶ್ರೇಷ್ಠರು, ಮಹಿಳೆಯರು, ಶೂದ್ರರು ಎಲ್ಲರಿಗೂ ಸಮಾನ ದಾರಿ ಹೇಳಿಕೊಟ್ಟರು. buddha purnima ಅಥವಾ ವೈಶಾಖಿ ಪೂರ್ಣಿಮೆ ಬುದ್ಧನ ತಿನ್ಮೂರ ಪ್ರಮುಖ ಘಟನೆಗಳ ನೆನಪಿಗಾಗಿ ಆಚರಿಸಲ್ಪಡುತ್ತವೆ. ಬುದ್ಧನ ಜನನ, ಬೋಧಿ ಪ್ರಾಪ್ತಿಯ ದಿನ, ಮಹಾಪರಿನಿರ್ವಾಣ. ಈ ಮೂರು ಘಟನೆಗಳು ವೈಶಾಖ ಮಾಸದ ಪೂರ್ಣಿಮೆಯ ದಿನವೇ ಸಂಭವಿಸಿದವು ಎಂಬ ನಂಬಿಕೆ ಇದೆ. ಆದ್ದರಿಂದ ಈ ದಿನ ಬೌದ್ಧರಿಗೂ ವಿಶ್ವದ ಅನೇಕ ಜನರಿಗೂ ಅತ್ಯಂತ ಪವಿತ್ರ ದಿನ. ಬೌದ್ಧ ಮಂದಿರಗಳಲ್ಲಿ ವಿಶೇಷ ಪೂಜೆ, ಧ್ಯಾನ, ಧರ್ಮ ಉಪದೇಶಗಳು ನಡೆಯುತ್ತವೆ. ಭಕ್ತರು ಬುದ್ಧನ ಮೂರ್ತಿಗೆ ಪುಷ್ಪ, ಧೂಪ ಸಮರ್ಪಿಸಿ ಪ್ರಾರ್ಥನೆ ಮಾಡುತ್ತಾರೆ. ಹಲವು ಕಡೆ ರಕ್ತದಾನ ಶಿಬಿರ, ಅನ್ನದಾನ, ಧರ್ಮ ಚರ್ಚೆಗಳು ನಡೆಯುತ್ತವೆ. ಕೆಲವರು ಈ ದಿನ ಉಪವಾಸ ಬಿಟ್ಟು ಧ್ಯಾನದಲ್ಲಿ ತೊಡಗುತ್ತಾರೆ. ಬುದ್ಧ ಪೂರ್ಣಿಮೆಯು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಅದು ಬುದ್ಧನ ಉಪದೇಶಗಳಾದ ಕರುಣೆ, ಶಾಂತಿ, ಸಮತೆ ಎಂಬ ಮೌಲ್ಯಗಳನ್ನು ಅನುಸರಿಸಲು ನಮಗೆ ಪ್ರೇರಣೆ ನೀಡುತ್ತವೆ. ಕೆಲವು ಬುದ್ಧನ ಉಲ್ಲೇಖಗಳು: ನೀನು ನಿನ್ನ ಆಲೋಚನೆಗಳ ಫಲ, ಪ್ರತಿ ಬೆಳಕು ನಿನ್ನೊಳಗೆ ಶುರುವಾಗುತ್ತದೆ, ಕೋಪವನ್ನ ಪ್ರೀತಿಯಿಂದ ಮಾತ್ರ ಗೆಲ್ಲಬಹುದು, ಅಹಿಂಸೆ ನನ್ನ ಧರ್ಮದ ಮೌಲ್ಯ, ಜ್ಞಾನದ ದೀಪವನ್ನ ಬೆಳಗಿಸು. ಹೀಗೆ ಬುದ್ಧನ ಉಲ್ಲೇಖಗಳನ್ನ ನೋಡಬಹುದು. ಎಲ್ಲರಿಗೂ ಬೌದ್ಧ ಪೂರ್ಣಿಮೆಯ ಶುಭಾಶಯಗಳು.
ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.